ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೇಹಕ್ಕೆ ಮದ್ದು ಹಾಕಿದ್ದರೆ, ಆ ಮದ್ದು ಹಾಕಿರುವ ಕಾರಣದಲ್ಲಿ ದೇಹದಲ್ಲಿ ಏನೇನ್ ತೊಂದರೆಗಳಾಗತ್ತೆ? ಮದ್ದಂದ್ರೆ ಹೊಟ್ಟೆಗೆ ಹಾಕ್ತಾರೆ, ಆಹಾರದ ಮೂಲಕ, ನೀರಿನ ಮೂಲಕ, ವಿಶೇಷವಾಗಿ ನೀರಲ್ಲಿ ಹಾಕೋದಕ್ಕಿಂತ ಆಹಾರದಲ್ಲಿ, ತಿಂಡಿ ತಿನಿಸುಗಳಲ್ಲಿ ಇತ್ಯಾದಿ ವಿಭಾಗದ ಮೂಲಕ ಮನುಷ್ಯನ ದೇಹದ ಅಂದ್ರೆ ಹೊಟ್ಟೆ ಸೇರುವಂತೆ ಮಾಡ್ತಾರೆ. ಯಾವುದಾದ್ರೂ ದೇವರ ಪ್ರಸಾದ ಆಗಿರಬಹುದು, ತಿಂಡಿ ತಿನಿಸುಗಳಾಗಿರಬಹುದು, ಯಾವ್ದಾದ್ರು ಮಿಕ್ಸ್ ಮಾಡಿರ್ತಕ್ಕಂಥ ಜ್ಯೂಸ್ಗಳಾಗಿರಬಹುದು. ಅದ್ರ ಮೂಲಕ ಏನ್ ಮಾಡ್ತಾರೆ, ದೇಹಕ್ಕೆ ಸೇರುವಂತ ಮಾಡ್ತಾರೆ. ಈ ಮದ್ದಂದ್ರೆ ಏನು, ಈ ಮದ್ದನ್ನು ಹಾಕೋದು ಅಂದ್ರೆ ಏನು? ಯಾವ್ದಾದ್ರು ಪ್ರಾಣಿಗಳು ಸುತ್ತೋಗಿರ್ತಕ್ಕಂತಹ ಅದರಿಂದ ಏನೇನ್ ತೆಗಿತಾರೆ ಅದು ಬೇಡ ಒಟ್ಟಾರೆಯಾಗಿ. ಅದರಿಂದ ಮತ್ತೆ ಆತ್ಮ ತಂತ್ರದ ಮೂಲಕ ಆತ್ಮಗಳನ್ನ, ಆತ್ಮದ ಏನ್ ಮನುಷ್ಯನ್ ಸುಟ್ಟಾಕಿರ್ತಾರೆ ಅದಕ್ಕೆ ಆತ್ಮನ ಸೇರಿಸಿ ಮನುಷ್ಯನ ದೇಹಕ್ಕೆ ಸೇರಿಸ್ತಕ್ಕಂಥದ್ದು ಇಲ್ಲ ಇತ್ಯಾದಿ ಇನ್ನೊಂದು ಹಲವಾರು ವಿಧಾನಗಳಿದ್ದಾವೆ. ಅದರಲ್ಲೂ ಕೂಡ ಮದ್ದು ಅಂತ ಹಾಕ್ತಾರೆ. ಕೆಲವ್ರ ಮನೇಲಿ ಈ ಆಚರಣೆಗಳಿರುತ್ತೆ, ಅವ್ರ ಮನೆ ಅದನ್ನ ಹಾಕ್ಲಿಲ್ಲ ಅಂದ್ರೆ ಉದ್ಧಾರ ಆಗಲ್ಲಂತೆ. ಅಂದ್ರೆ ಅಲ್ಲಿ ಅವ್ರ ನೆಗೆಟಿವಿಟಿ ಅಷ್ಟರ ಮಟ್ಟಿಗೆ ದೊಡ್ಡ ಪ್ರಮಾಣದಲ್ಲಿ ಮನುಷ್ಯ ಜೀವದ ಬಲಿಯನ್ನೇ ಕೇಳುತ್ತೆ ಅಂತ ಅರ್ಥ ಆಯ್ತು. ಅಂದ್ರೆ ಅಷ್ಟು ದೊಡ್ಡ ಮಟ್ಟದ ನೆಗೆಟಿವಿಟಿ ಇರುತ್ತೆ, ಒಬ್ರು ಜೀವನೇ ತೆಗಿತಕ್ಕಂತ, ಒಬ್ರ ಜೀವನನೇ ಹಾಳು ಮಾಡ್ತಕ್ಕಂತಹ ಈ ಮದ್ದನ್ನ ಹಾಕ್ಬೇಕು, ಹಾಕ್ಲಿಲ್ಲ ಅಂದ್ರೆ ಮನೆ ಉದ್ಧಾರ ಆಗೋದಿಲ್ಲ ಅಂತ ನಾವು ಹಿಂದೆಲ್ಲ ಕೇಳ್ತಾ ಇದ್ವಿ ಚಿಕ್ಕ ಮಕ್ಳ ಇದ್ದಾಗ. ಅವ್ರ ಮನೇಲಿ ಇದನ್ನ ಹಾಕ್ಬೇಕಂತ ಅವ್ರ ಮನೆಗೆ ಹೋಗ್ಬೇಡಿ ಹಾಗೆ ಹೀಗೆ ಅಂತ ಮಾತಾಡೋರು, ಹಿಂಗಂತ ಹಿಂಗಂತೆ ಆ ಊರಲ್ಲಿ ಹೀಗೆ ಈ ಊರಲ್ಲಿ ಹೀಗೆ ಅಂತ ಮಾತಾಡೋರು. ಹಾಕ್ತಾರಂತೆ, ಅಲ್ಲಿಗೆ ಹೋಗ್ಬೇಡಿ, ಹಾಕಿದ್ರೆ ಅದು ತೆಗೀಲಿಕ್ಕಾಗೋದಿಲ್ಲ, ಹಾಳಾಗ್ತಾರೆ, ಹಾಗೆ ಹೀಗೆ ಅಂತ. ಅಂದ್ರೆ ಈ ರೀತಿಯಾಗಿ ಮದ್ದಾಕಿದಂತ ಸಂದರ್ಭದಲ್ಲಿ ದೇಹದಲ್ಲಿ ಯಾವ ರೀತಿಯಾದಂಥ ಲಕ್ಷಣಗಳು ಕಂಡು ಬರುತ್ತೆ? ಮನುಷ್ಯನಿಗೆ ಮದ್ದಾಗಿದಂಥ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಒಂದ್ ರೀತಿಯಾಗಿ ಪ್ರಜ್ಞಾಹೀನ ಸ್ಥಿತಿ, ಅಂದ್ರೆ ಆ ದೇಹ ಸೇರ್ಪಡೆ ಆದ ನಂತರದಲ್ಲಿ ಆ ಮನುಷ್ಯನಿಗೆ ಕಣ್ಣು ಮಂಜಾಗ್ತಕ್ಕಂಥದ್ದು, ಒಂದ್ ರೀತಿಯಾಗಿ ಕೈಕಾಲುಗಳು ನಡುಗ್ತಕ್ಕಂಥದ್ದು, ಒಂದ್ ರೀತಿಯಾಗಿ ತಲೆ ಹೀಗೆ ಸುತ್ತತಕ್ಕಂಥದ್ದು, ಮತ್ತು ಆ ಮನುಷ್ಯನಿಗೆ ಒಂದ್ ರೀತಿಯಾಗಿ ಈ ದೇಹದಲ್ಲಿ ನಡುಕುಗಳು ಉಂಟಾಗ್ತಕ್ಕಂಥದ್ದು. ಆಗ ಹೊಟ್ಟೆನಲ್ಲಿ ಏನು ನೋವು ಬರೋದಿಲ್ಲ, ಹಾಕಿದ ತಕ್ಷಣ ಆಗಾಗೋದಿಲ್ಲ ಏನು. ಯಾವಾಗ ದಿನ ಕಳೆದಂತೆ ದಿನ ಕಳೆದಂತೆ ಅದು ಒಂದ್ ರೀತಿಯಾಗಿ ಪಾಪಸ್ಕಳ್ಳಿ ಅಂತ ಬೆಳೆದ್ಬಿಡುತ್ತೆ ಒಳಗಡೆ, ಗಂಟಿನ ರೂಪದಲ್ಲಿ, ಕೀಟಾಣುಗಳ ರೂಪದಲ್ಲಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಮಾಂಸಗಳನ್ನ ತಿನ್ನುತ್ತಾ ತಿನ್ನುತ್ತಾ, ದೇಹದೊಳಗಡೆ ಇರುವ ಹೊಟ್ಟೆಯಲ್ಲಿ ಮಾಂಸವನ್ನ ತಿನ್ನುತ್ತಾ ತಿನ್ನುತ್ತಾ ಅದು ಒಂದು ಗಡ್ಡೆಯ ರೂಪದಲ್ಲಿ, ಗೆಂಡೆಯ ರೂಪದಲ್ಲಿ ಬೆಳೆದ್ಬಿಡುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಮನುಷ್ಯನಿಗೆ ಸುಸ್ತು ಸೋಲು ಜಾಸ್ತಿ ಆಗುತ್ತೆ, ರಕ್ತಹೀನತೆ ಜಾಸ್ತಿ ಆಗುತ್ತೆ, ಹೊಟ್ಟೆ ದಪ್ಪ ಆಗುತ್ತೆ, ಕೈಕಾಲು ಸಣ್ಣ ಆಗುತ್ತೆ, ಅಜೀರ್ಣ ಸಮಸ್ಯೆಗಳು ಬರ್ತಾವೆ, ವಿಪರೀತ ತಲೆನೋವು ಬರುತ್ತೆ, ಮೂಳೆಗಳಲ್ಲಿ ನೋವು ಬರ್ತಾವೆ. ಮನುಷ್ಯ ಹಂತ ಹಂತವಾಗಿ ಅವನೊಂದು ವಿಷ ಹಾಕಿ ಸಾಯಿಸೋದೇ ಬೇಡ, ಈ ಒಂದು ವಿಧಾನದಲ್ಲಿ ಹಂತ ಹಂತವಾಗಿ ಸುತ್ತೋಗ್ಬಿಡ್ತಾನೆ. ಕೆಲಸ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ದೇಹಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ವ್ಯವಹಾರ ಉದ್ಯಮಗಳಲ್ಲಿ ದೇಹದ ಆಚರಣೆಗಳೇನು ನಡೀತ ನುಡಿತಂತ ಕಾರ್ಯ ಮಾಡಿ ಯಾವುದಕ್ಕೂ ಕೂಡ ಆಗೋದಿಲ್ಲ, ಕಷ್ಟ ಸಾಧ್ಯ ಅನ್ಸುತ್ತೆ. ಸಾಮಾನ್ಯ ಮನುಷ್ಯನಂತೆ ಕಾರ್ಯಗಳನ್ನ ಮಾಡ್ಲಿಕ್ಕೆ ಅಷ್ಟು ಕ್ಷಿಪ್ರಗತಿಯಲ್ಲಿ ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮದ್ದು ಹಾಕಿದ ನಂತರದಲ್ಲಿ ಇನ್ಯಾವ್ಯಾವ ಕಾರಣಗಳಾಗ್ತಾವೆ? ಈ ರೀತಿಯಾಗಿ ಯಾವುದು ಅರೆಪ್ರಜ್ಞ ಸ್ಥಿತಿ ಇರುತ್ತೆ ಮನುಷ್ಯನಿಗೆ, ಆ ಸಂದರ್ಭದಲ್ಲಿ ದೇಹದ ರಕ್ಷಣೆಯನ್ನ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ತನ್ನ ಸ್ವಂತ ಜೀವಾತ್ಮದ ರಕ್ಷಣೆಯನ್ನ ಮಾಡ್ಕೊಳ್ಳಿಕ್ಕೆ ಕಷ್ಟ ಸಾಧ್ಯ ಆಗಿರುತ್ತೆ. ಇದರಿಂದಾಗಿ ಅನ್ಯ ನೆಗೆಟಿವಿಟಿ ದಾಳಿ ಆಗ್ತಕ್ಕಂಥ ಚಾನ್ಸಸ್ಸು ಸಾಮಾನ್ಯ ಮನುಷ್ಯನಿಗಿಂತ ಇಂಥವರಲ್ಲಿ ಅಧಿಕವಾಗಿರುತ್ತೆ. ಹಾಗೆ ಹೆಚ್ಚಿನ ನಕಾರಾತ್ಮಕ ಜಾಗಗಳು ಇರ್ತಕ್ಕಂತಹ ಹೇಳ್ತೇನೆ, ಹೆಚ್ಚು ನಕಾರಾತ್ಮಕ ಇರ್ತಕ್ಕಂತಹ ಆತ್ಮದ ಜಾಗಗಳಿಗೆ ಹೋಗ್ತಕ್ಕಂಥದ್ದು, ಸಾವು ನೋವು ಆಗ್ತಕ್ಕಂಥ ಜಾಗಗಳಿಗೆ ಹೋಗ್ತಕ್ಕಂಥದ್ದು, ತಾಂತ್ರಿಕ ಕ್ರಿಯೆಗಳನ್ನ ಮಾಡಿ ಹಾಕಿರ್ತಕ್ಕಂಥ ಜಾಗಗಳಿಗೆ, ತಾಂತ್ರಿಕ ಕ್ರಿಯೆ ಮಾಡ್ತಕ್ಕಂಥ ಜಾಗಗಳಿಗೆ ಹೋಗ್ತಕ್ಕಂಥದ್ದು, ಅಥವಾ ತಾಂತ್ರಿಕ ಕ್ರಿಯೆಗಳನ್ನ ಮಾಡ್ತಾ ಇರ್ತಾರಲ್ಲ ಅವರ ಸಂಪರ್ಕದಲ್ಲಿ ಇರ್ತಕ್ಕಂಥದ್ದು, ಇಂಥ ಕಾರ್ಯಗಳೇನಾದ್ರೂ ಮದ್ದು ಯಾರಿಗೆ ಹಾಕ್ಲಾಗಿರುತ್ತೆ ಅಂಥವ್ರೇನಾದ್ರೂ ಅವರ ಸಂಗಡ ಇದ್ದರೆ ಅಥವಾ ಜೊತೆಗಿದ್ದರೆ, ಅವರ ಸಂಪರ್ಕದಲ್ಲಿದ್ದರೆ, ಅವರ ಒಂದು ವ್ಯವಹಾರಗಳಲ್ಲಿ ಅವರೊಂದಿಗೆ ಜೊತೆಗೆ ಇದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಆಗ ಆ ಯಾರಿಗೆ ಮದ್ದಾಕಿರ್ತಾರೆ ಅವರು ವೀಕ್ ಇರ್ತಾರೆ ಅಂತ ಗೊತ್ತಾಗುತ್ತೆ. ಯಾಕೆಂದ್ರೆ ಚರ್ಮದ ಲಕ್ಷಣ ಚೇಂಜ್ ಆಗುತ್ತೆ ಮತ್ತು ಮನುಷ್ಯನಲ್ಲಿ ಏನು ಪ್ರತಿಯೊಬ್ಬರಲ್ಲೂ ಕೂಡ ಬೆವರು ಎಂಬತಕ್ಕಂಥದ್ದು ಬಂದೇ ಬರುತ್ತೆ. ಯಾವಾಗ ಆ ದೂಷಿತ ಅಂಶ ಆ ಮನುಷ್ಯನ ದೇಹದಲ್ಲಿ ಸೇರುತ್ತೆ, ಆಗ ಮನುಷ್ಯನ ಈ ಸ್ಮೆಲ್ ಏನಿದೆ, ಬೆವರು ಅಂತ ನಾವೇನ್ ಕರಿತೀವಿ, ಅದು ಚೇಂಜಸ್ ಆಗಿರುತ್ತೆ. ಅದು ಚೇಂಜಸ್ ಆಗಿರೋದ್ರಿಂದ ಆ ಮನುಷ್ಯನ ಆಭಾಮಂಡಲ ಚೇಂಜ್ ಆಗ ಸಾಮಾನ್ಯಕ್ಕಿಂತ ಬೇರೆ ರೀತಿಯಾಗಿ, ಒಂದ್ ರೀತಿಯಾಗಿ ಹಸಿರು ರೀತಿಯಾಗೋ ಅಥವಾ ಕಂದು ಬಣ್ಣದ ರೀತಿಯಾಗೋ, ಬೂದು ಬಣ್ಣದಲ್ಲಿ ಇರೋದಿಲ್ಲ ಜಾಸ್ತಿಯಾಗಿ, ಇದು ನೀಲಿ ರೀತಿ ಇಲ್ಲ ಹಸಿರು ರೀತಿಯೇ, ಕಂದು ಬಣ್ಣದ ರೀತಿಯೇ, ಕಪ್ಪಾದ ರೀತಿಯಾಗಿ ಈ ರೀತಿಯಾದಂತ ಆಭಾಮಂಡಲ ಇರುತ್ತೆ. ಇದನ್ನ ನೋಡಿದ ತಕ್ಷಣ ಪತ್ತೆ ಮಾಡ್ಕೊಬಿಡ್ತೀವಿ, ನಿಮ್ಗೆ ಇಂಥದ್ದೇ ಸಮಸ್ಯೆ ಇದೆ, ಇಂಥದ್ದೇ ಇದೆ ಅಂತ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ನೆಗೆಟಿವಿಟಿ ದಾಳಿ ಆಗ್ತಕ್ಕಂಥ ಚಾನ್ಸಸ್ಗಳು ಕೂಡ ಮದ್ದು ಹಾಕಿರ್ತಕ್ಕಂಥವ್ರಿಗೆ ಹೆಚ್ಚಾಗಿ ಇರುತ್ತೆ. ಈ ರೀತಿ ಇದ್ದಾಗ ದೇಹದಲ್ಲಿ ನಾನೇನ್ ಲಕ್ಷಣಗಳನ್ನು ಹೇಳಿದೆ ಆ ರೀತಿಯಾಗಿ ಮನುಷ್ಯನಿಗೆ ನಿದ್ದೆ ಕೂಡ ಬರೋದಿಲ್ಲ. ಆ ಮನುಷ್ಯನಿಗೆ ಕಾಲು ಉರಿ, ಊತ, ತಲೆನೋವು ಇತ್ಯಾದಿ ಸಮಸ್ಯೆಗಳು, ಕೀಲು ನೋವು, ವಿಶೇಷವಾಗಿ ಮೂಳೆಗಳಲ್ಲಿ ನೋವು, ಬಾಧೆ ಇತ್ಯಾದಿ ಸಮಸ್ಯೆಗಳು ಅವರಿಗೆ ಕಂಡು ಬರುತ್ತೆ. ಹಾಗೆ ಕಣ್ಣುಗಳು ಸರಿಯಾಗಿ ಕಾಣಿಸ್ಲಿಕ್ಕೆ ಬಾಧೆಗಳಾಗತ್ತೆ, ಶ್ರವಣ ಶಕ್ತಿಗೆ ಏನು ಸಮಸ್ಯೆ ಇರೋದಿಲ್ಲ, ಉಸಿರಾಟಕ್ಕೂ ಕೂಡ ಹಂತ ಹಂತವಾಗಿ ಅವ್ರಿಗೆ ಬಾಧೆ ಆಗ್ತಕ್ಕಂಥದ್ದಾಗುತ್ತೆ. ಏಕೆಂತಂದ್ರೆ ಹೊಟ್ಟೆ ದಪ್ಪ, ಕೈಗಾಲು ಸಣ್ಣ ಆಗ್ಬಿಡುತ್ತೆ, ಕೃಶ ಆಗ್ತಾನೆ ಮನುಷ್ಯ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಆ ಮನುಷ್ಯನಿಗೆ ಸಹಜವಾಗಿ ದೇಹದ ಆರೋಗ್ಯಪೂರ್ಣ ಸ್ಥಿತಿಯನ್ನ ಯಥಾಪ್ರಕಾರವಾಗಿ ಕಾಪಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಇದು ಲಕ್ಷಣಗಳಾದ್ರೆ ನಂತರದಲ್ಲಿ ಪರಿಹಾರಕ್ಕೆ ಔಷಧಿ ಸಿಗುತ್ತೆ. ಕರೆಕ್ಟ್ ಆಗಿ ಸರಿಯಾದ ಔಷಧಿಯನ್ನೇ ಯಾರು ಕೊಡ್ತಾರೆ ಆ ಔಷಧಿಯನ್ನ ಸೇವನೆ ಮಾಡೋದ್ರಿಂದ ಹೇಗೆ ಸರಿಯಾಗಿ ಮಾಡ್ಬೇಕು. ಅಧಿಕ ಸಮಯ ಆದಂತ ಪಕ್ಷದಲ್ಲಿ ಅದು ಬೆಳೆದೋಗ್ಬಿಟ್ಟಿರುತ್ತೆ ಗಡ್ಡೆಯ ರೂಪದಲ್ಲಿ. ಹಾಗೇನಾಗುತ್ತೆ, ಅದನ್ನ ನಿಯಂತ್ರಿಸ್ಲಿಕ್ಕೆ, ಕರಗಿಸ್ಲಿಕ್ಕೆ, ತೆಗಿಲಿಕ್ಕೆ ಕಷ್ಟ ಸಾಧ್ಯ ಆಗುತ್ತೆ. ಮನುಷ್ಯನಿಗೂ ಕಷ್ಟ ಆಗುತ್ತೆ ಅದು ಒಳಗಡೆ ಕರಗೋದ್ರಿಂದ.
ಆ ನೆಗೆಟಿವಿಟಿ ಏನಿರ್ತಾವೆ ಅದೇನ್ ಹಾಕಿರ್ತಾರಲ್ಲ, ಅದು ಬೆಳೆದಿರುತ್ತಲ್ಲ ಮಾಂಸಗಳ ರೀತಿಯಾಗಿ, ಉಂಡೆಗಳ ರೀತಿಯಾಗಿ, ಗಡ್ಡೆ ಆಗೋ ರೀತಿಯಾಗಿ. ಡಾಕ್ಟರ್ಗಳು ಆಪರೇಷನ್ ಗಿಪರೇಷನ್ ಏನಾದ್ರು ಮಾಡಿ ತೆಗಿತಾರೆ ಆ ಥರದಲ್ಲೆಲ್ಲ. ಈ ತರ ಏನು ಹಾಕಿರ್ತಾರೆ ಆ ಸಂದರ್ಭದಲ್ಲಿ ಹೊಸ್ತಾಗಿದ್ದಾಗ ಹೆಚ್ಚು ಪ್ರಮಾಣದಲ್ಲಿ ಬೆಳೆದಿರೋದಿಲ್ಲ, ಗಟ್ಟಿ ಇರೋದಿಲ್ಲ. ಔಷಧಿ ಹಾಕಿದಾಗ ಮನುಷ್ಯನಿಗೆ ವಾಂತಿ ಆಗುತ್ತೆ, ಈ ಅತಿಸಾರ ಭೇದಿ ಆಗುತ್ತಲ್ಲ ಅದೇ ರೀತಿಯಾಗಿ ಭೇದಿ ಆಗ್ಬಿಡುತ್ತೆ. ಒಂದು ವಾಂತಿ ಮೂಲಕ ವಾಮಿಟ್ ಮಾಡ್ಕೊಂಡು ಹೊರಗಡೆ ಬಂದ್ಬಿಡುತ್ತೆ, ಇಲ್ಲ ಭೇದಿ ಮೂಲಕ ಅದು ಹೋಗ್ಬಿಡುತ್ತೆ. ಸರಿಯಾದ ರೀತಿಯಾದಂತ ಔಷಧಿ ಹಾಕಿದ್ರೆ ಅದು ಯಾವಾಗ 1 ತಿಂಗಳು, 2 ತಿಂಗಳು, 3 ತಿಂಗಳೊಳಗಡೆ ಈ ತರ ಔಷಧಿ ಹಾಕಿದಂತ ಪಕ್ಷದಲ್ಲಿ ಆ ತರದಲ್ಲಿ ಹೋಗುತ್ತೆ. ಇಲ್ಲಿ ಸಿಗ್ತಕ್ಕಂಥದ್ದು ಮದ್ದು ಹಾಕಿದ್ರೆ ಔಷಧಿನ ನೀವು ತಗೋಬಹುದು. ಇಲ್ಲಿ ಸಿಗ್ತಕ್ಕಂಥ ಔಷಧಿನಲ್ಲೂ ಕೂಡ ಅಷ್ಟೇ, ಇದರಲ್ಲಿ ವಾಮಿಟ್ ಆಗದಿದ್ರು ಕೂಡ ಕೆಲವರಿಗೆ ಆಗುತ್ತೆ ಆ ರೀತಿಯಾಗಿ. ಆದ್ರೆ ಕೆಲವರಿಗೆ ಹೆಚ್ಚಿನದಾಗಿ ಹೊಟ್ಟೆನಲ್ಲಿ ಸ್ವಲ್ಪ ಪೈನ್ ಬರ್ತಕ್ಕಂಥದ್ದು ಮತ್ತು ಬೇದಿ ಆಗ್ತಕ್ಕಂಥದ್ದು ಆಗುತ್ತೆ. ಹೊಟ್ಟೆನಲ್ಲಿ ಗಡಗಡ ಗುಡುಗುಡು ಅನ್ನೋದು, ಮತ್ತೆ ಎಲ್ಲಿ ಕೂತಿರ್ತಾವೆ ಅದೇ ಭಾಗಗಳು ನೋವಾಗೋದು. ಕಿಡ್ನಿಲಿ ಕೂತಿದ್ರೆ ಕಿಡ್ನಿಲೇ ನೋವಾಗುತ್ತೆ, ಹೊಟ್ಟೆಲಿ ಕೂತಿದ್ರೆ ಹೊಟ್ಟೆಲೇ ನೋವಾಗುತ್ತೆ, ಅಥವಾ ಹೃದಯದ ಹತ್ರ ಇಲ್ಲಿ ಎಲ್ಲಿ ಎಲ್ಲೆಲ್ಲಾರು ಕೂತಿರ್ತಾವ ಅಲ್ಲೇ ನೋವಾಗ್ಬಿಡುತ್ತೆ. ಔಷಧಿ ಏನಂತ ಔಷಧಿ ಅಲ್ಲಿಗೆ ಹೋಗುತ್ತೆ, ಆಗೇನಾಗುತ್ತೆ ಅಲ್ಲಲ್ಲೇ ನೋವಾಗುತ್ತೆ. ಬೇರೆ ರೀತಿ ಬೇರೆಯವರ ಯಾವ ರೀತಿ ಔಷಧಿ ಕೊಡ್ತಾರೋ ಗೊತ್ತಿಲ್ಲ, ಅದರ ಲಕ್ಷಣಗಳು ಹೇಗಿರುತ್ತೋ ಅವರನ್ನೇ ಕೇಳ್ಬೇಕು. ಆದ್ರೆ ಇಲ್ಲಿ ಸಿಗ್ತಕ್ಕಂಥ ಮದ್ದಿಗೆ ಔಷಧಿ ಏನಿದೆ ಇಲ್ಲೇ ಸಿಗುತ್ತೆ, ಆರ್ಡರ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಒಂದು ಸ್ಪೂನಿಗೆ 2100 ರೂಪಾಯಿ ಚಾರ್ಜಸ್ ಇರುತ್ತೆ. ಒಂದು ಸ್ಪೂನನ್ನ 4 ಸಮಯ ತಗೋಬಹುದು. ಒಂದ್ ಸಮಯ ತಗೊಂಡ್ರೆ ಅದು ಕಡಿಮೆ ಶಕ್ತಿ ಇದ್ರೆ ಬೇಗ ಹೋಗುತ್ತೆ, ಅಥವಾ ಹೆಚ್ಚಿದ್ರೆ ಅದನ್ನ ಹಂತ ಹಂತವಾಗಿ ನಿಮ್ಮ ದೇಹ ಸ್ಥಿತಿ, ಆರೋಗ್ಯ ಸ್ಥಿತಿ ಮತ್ತು ನಿಮ್ಗೆ ತಡ್ಕೊಳ್ಳೋ ಕೆಪಾಸಿಟಿ, ಏನಾದ್ರೂ ನಿಮ್ಮಲ್ಲಿ ಆಪರೇಷನ್ ಆಗಿದ್ರೆ ಅಥವಾ ನಿಮ್ಮಲ್ಲಿ ಬೇರೆ ಏನಾದ್ರೂ ರೋಗ ರುಜಿನಗಳಿದ್ರೆ ಇದೆಲ್ಲ ಕೂಡ ನೋಡ್ಕೊಂಡೇ ತಗೋಬೇಕು. ಆ ರೀತಿಯಾಗಿ ಇದ್ರೆ ಕೂಡ ಅದನ್ನ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಅದ್ರಲ್ಲಿ ಹೊಟ್ಟೆ ನೋವು ಶುರುವಾಗುತ್ತೆ, ಪೈನ್ ಔಷಧಿಯನ್ನು ತಗೊಂಡ್ರೆ ಪೈನ್ ಶುರುವಾಗುತ್ತೆ, ಮನುಷ್ಯನಿಗೆ ಆ ನೋವು ತಡೀಲಿಕ್ಕಾಗದೆ ಸ್ವಲ್ಪ ಬೆವರು ಬರುತ್ತೆ. ಆ ಸಂದರ್ಭದಲ್ಲಿ ಒಂದ್ ರೀತಿಯಾಗಿ ನಡುಕ ಇತ್ಯಾದಿ ಇರುತ್ತೆ. ಔಷಧಿ ಪ್ರಮಾಣ ನೋಡಿ ಕೇಳಿ ತಗೋಬೇಕು. ನಿಮ್ಮ ಶರೀರದ ದಾಢ್ಯತೆ ಅಲ್ಲ, ಶರೀರದ ಶಕ್ತಿ ಎಷ್ಟಿದೆ, ಆರೋಗ್ಯಪೂರ್ಣವಾಗಿ ಎಷ್ಟಿದ್ದೀರಾ, ಎಷ್ಟು ಸಹಿಸ್ಕೊಳ್ಳಿಕ್ಕೆ ಶಕ್ತಿ ಆಗುತ್ತೆ, ಯಾವ ರೀತಿಯಾದ ನೆಗೆಟಿವಿಟಿ ಇದೆ, ಇದನ್ನ ಕೇಳ್ಕೊಂಡು ಮಾಡ್ಕೊಂಡು ಅದನ್ನ ತಗೋಬೇಕು. ಔಷಧಿ ತಗೊಂಡ್ರೆ ಆ ಸಂದರ್ಭದಲ್ಲಿ ಏನಾಗುತ್ತೆ, ಅದು ಒಳಗಡೆ ಕೂತಿದ್ರೆ ಹಳೇದಾದ್ರೆ ಒಂದೆರಡ್ ಮೂರ್ ಸಾರಿ ತಗೋಬೇಕು, ಅದು ನಿವಾರಣೆ ಆಗ್ತಾ ಬರುತ್ತೆ. ಹಂತ ಹಂತವಾಗಿ ಬೇರೆ ಏನಾದ್ರೂ ನಿಮಗೆ ಸಮಸ್ಯೆಗಳಿದ್ರೆ ಅದು ಹೊರಬರ್ಲಿಕ್ಕೆ ನೀವೇ ಅಡ್ಡಿಯಾಗಿದ್ರೆ, ನಿಮ್ಮ ಕರ್ಮಗಳೇ ಅಡ್ಡಿಯಾಗಿದ್ರೆ ಅದು ಕೂಡ ಒಂಚೂರು ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಬೇಕು. ಆಗೇನಾಗುತ್ತೆ, ಎರಡನ್ನೂ ಕ್ಲೀನ್ ಮಾಡ್ಕೋಬಹುದು. ಒಂದು ಕರ್ಮಫಲ ಸಿದ್ಧಾಂತದ ಪ್ರಕಾರ ನಿಮ್ಗೆ ದೋಷಿತ ಕರ್ಮಗಳಿದ್ರೆ ಅದಕ್ಕೆ ಪರಿಹಾರ ಕೂಡ ನೀವು ಮಾಡ್ಕೋಬೇಕು. ಜೊತೆಗೆ ಔಷಧಿಯನ್ನು ತಗೊಳ್ಳೋದ್ರಿಂದ ಏನಾಗುತ್ತೆ, ಅದನ್ನ ನೀವು ರಿಮೂವ್ ಮಾಡ್ಕೋಬಹುದು, ಅದನ್ನ ತೆಗಿಬೋದು. ಒಂದೇ ಸಾರಿ ಆಗಿದ್ರು ಕೂಡ ಹಂತ ಹಂತವಾಗಿ ಅದನ್ನ ಕ್ಲೀನ್ ಮಾಡ್ಕೋಬೇಕು. ಯಾಕೆಂದ್ರೆ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದ್ರೆ ಮುಖ್ಯವಾಗಿ ಅದು ಮೈನ್ ಪಾಯಿಂಟ್ ಯಾವ್ದಿರುತ್ತೆ ಅದನ್ನ ತೆಗಿಲಿಕ್ಕೆ ಸಮಯ ಹಿಡಿಯುತ್ತೆ, ಅದು ಕರಗಲಿಕ್ಕೆ ಸಮಯ ಹಿಡಿಯುತ್ತೆ. ಈ ಸಂದರ್ಭದಲ್ಲಿ ಈ ಒಂದು ಔಷಧಿಯ ಬಗೆಗೆ ಹೇಳೋದಾದ್ರೆ ಇದು ಹೆಚ್ಚು ತಗೊಂಡ್ರೆ ಅಪಾಯಕಾರಿ.
ಯಾವ್ದು ಕಾರಣಕ್ಕೂ ತಗೋಬೇಡಿ. ಇಲ್ಲಿ ಔಷಧಿ ತಗೊಳ್ಳೋದು ಮೆಡಿಷನ್ ನಿಮ್ಮ ಉಳಿಸೋದಕ್ಕೆ, ನಿಮ್ಗೆ ಉಳಿತ್ ಮಾಡ್ಲಿಕ್ಕೆ. ಅದನ್ನ ಜಾಸ್ತಿ ತಗೊಂಡ್ರೆ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ನೋವು, ಆಗ ಜೀವಕ್ಕೆ ಹಾನಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾರು ಆರ್ಡರ್ ಮಾಡ್ತೀರಾ ಅವ್ರಿಗಂತೂ ಮಸ್ಟ್ ಅಂಡ್ should ನಾನು ಈ ಒಂದು ವಿಷಯವನ್ನ ತಿಳಿಸೇ ತಿಳಿಸ್ತೀನಿ. ಇದೇ ರೀತಿ ಕಡಿಮೆ ತಗೊಳ್ಳಿಕ್ಕೆ ಹೇಳಿದ್ರು ಜಾಸ್ತಿ ತಗೊಳ್ಳಿಕ್ಕೆ ಹೇಳೋದಿಲ್ಲ. ಯಾಕಂದ್ರೆ ನೀವು ಉಳ್ಕೊಂಡ್ರೆ ಇನ್ನೊಂದು ಟೈಮ್ ಏನಾದ್ರೂ ಮಾಡ್ಕೋಬಹುದು. ಒಂದೇ ಸಾರಿ ನೀವು ತಗೋಬಿಟ್ರೆ ಮನುಷ್ಯನಿಗೆ ಆಸೆ ಜಾಸ್ತಿ, ಅತಿ ಆಸೆ ಜಾಸ್ತಿ. ಆ ಸಂದರ್ಭದಲ್ಲಿ ಒಂದೇ ಸಾರಿ ನೀವು ಹಣ್ಣಾಗ್ಲಪ್ಪ ಅಂತ ತಗೋಬಿಟ್ರೆ ಆಮೇಲೆ ಸಹಿಸ್ಕೊಳ್ಳಿಕ್ಕೆ ಆಗ್ತದೆ ನಿಮ್ಗೆ. ಅದು ಹೊಟ್ಟೆ ನೋವೆಲ್ಲ ಇದೆಲ್ಲ ಬರುತ್ತೆ, ಅದು ನೆಗೆಟಿವಿಟಿ ಎಲ್ಲಿರುತ್ತೆ ಅದಕ್ಕೆ ನೋವು ಶುರುವಾಗುತ್ತೆ, ಅಲ್ಲೆಲ್ಲ ಬಾಧೆ ಆಗುತ್ತೆ, ಅಂಗಾಂಗಗಳೆಲ್ಲ ಅಲ್ಲಿ ಅಕ್ಕಪಕ್ಕ ಎಲ್ಲ ಬಾಧೆ ಆಗುತ್ತೆ, ಬೆವರು ಬರುತ್ತೆ, ಅವ್ರಿಗೆ ನಡುಕ ಶುರುವಾಗ್ತವೆ. ಅದೆಲ್ಲ ಹಿಂಗೆ ಇದೆಲ್ಲ ಕುಗ್ಗಬೇಕಲ್ವಾ ಹೊರಗಡೆ ಹೋಗ್ಲಿಕ್ಕೆ, ಬೇದಿ ಆಗುತ್ತೆ, ಇದೆಲ್ಲ ಇಸ್ಕೋಬೇಕಾಗತ್ತೆ. ನೀವು ಔಷಧಿ ತೆಗೆದುಕೊಳ್ತಕ್ಕಂಥ ವಿಧಾನದ ಬಗ್ಗೆ ತಿಳಿಸೋದಾದ್ರೆ ಔಷಧಿ ತಗೊಳ್ಳಿ, ಅದು ತಗೊಂಡ ನಂತರ ಒಂದು ಅರ್ಧ ಗಂಟೆ ನೀವು ಖಾಲಿ ಹೊಟ್ಟೆನಲ್ಲಿ ಔಷಧಿ ತಗೊಳ್ಳೋದು, ಬೆಚ್ಚಗಿರೋ ನೀರಲ್ಲಾದ್ರೂ ತಗೋಬೋದು ಅಥವಾ ತಣ್ಣಗಿರ್ತಕ್ಕಂಥ ನೀರಲ್ಲಾದ್ರೂ ಕೂಡ ನೀವು ತಗೋಬೋದು. ಸ್ವಲ್ಪ ತಳು ಬೆಚ್ಚಿನ ನೀರಲ್ಲಿ ತಗೊಂಡ್ರೆ ಉತ್ತಮ. ಅದ್ರ ಜೊತೆಗೆ ಒಂದ್ ಸ್ವಲ್ಪ ಔಷಧಿ ಏನ್ ತಗೋತೀರ ಅದ್ರ ನಂತರದಲ್ಲಿ ಒಂದ್ ಲೋಟ ನೀರನ್ನ ನೀವು ಅವಶ್ಯವಾಗಿ ಕುಡಿಬೇಕು. ಯಾಕೆಂದ್ರೆ ಅದು ದೇಹದ್ಯಂತ ಹೊಟ್ಟೆ ಅದ್ಯಂತ ಹರಡ್ಬೇಕು. ನಂತರದಲ್ಲಿ ಯಾವಾಗ ಒಂದ್ ಅರ್ಧ ಗಂಟೆ ಆಗುತ್ತೆ ನಿಮ್ಗೆ, ಅದು ಮುಂಚಿತವಾಗೇನೆ ಸುಸ್ತಾಗ್ಬಿಟ್ರೆ ತಿಂಡಿ ರೆಡಿ ಮಾಡಿ ಇಟ್ಕೊಂಡಿರಿ. ಸುಸ್ತಾದ್ರೆ ಏನ್ ಮಾಡಿ ತಿಂಡಿ ತಿಂದ್ಬಿಡಿ, ಅದು ಇನ್ನೊಂದ್ ಟೈಮ್ ಬೇಕಾದ್ರೆ ತಗೊಂಡು ಅದನ್ನ ಇದ್ ಮಾಡ್ಕೋಬೋದು. ಯಾಕೆಂದ್ರೆ ತಡಿಲಿಕ್ಕೆ ಆಗೋದಿಲ್ಲ, ನೋವು ಬಾಧೆಗಳಾಗುತ್ತೆ. ಆ ಸಂದರ್ಭಕ್ಕೆ ಏನಾಗುತ್ತೆ, ನೀವು ತಿಂಡಿ ತಿಂದ್ರೆ ಅದು ಶಮನ ಆಗುತ್ತೆ. ಯಾಕೆಂದ್ರೆ ತಿಂಡಿ ಹೋಗಿ ಕೂತ್ಕೊಳ್ಳುತ್ತಲ್ಲ ಔಷಧಿ ಜೊತೆಗೆ, ಆಗ ಅದಕ್ಕೆ ಕ್ಷಮತೆ ಕಡಿಮೆ ಆಗುತ್ತೆ. ಆಗ ಕ್ಷಮತೆ ಕಡಿಮೆ ಆದಾಗ ನಿಮ್ಗೆ ಸ್ವಲ್ಪ ನೋವು ಕಡಿಮೆ ಆಗುತ್ತೆ. ಅದು ರಿಲೀಫ್ ಆಗೋದಿಲ್ವಾ ಅಂದ್ರೆ ಅದು ನಿಮ್ಮ ಶಕ್ತಿ ಇದ್ರ ಮೇಲೆ, ದೇಹದ ಆ ಒಂದು ಆತ್ಮದ ಸ್ಥಿತಿಗತಿ ಮೇಲೆ ಅದು ರಿಲೀಫ್ ಆಗ್ಬೇಕಂತಂದ್ರೆ ಆ ಟೈಮ್ ತಿಂಡಿ ತಿಂದ ನಂತರನೂ ಕೂಡ ಹೊಟ್ಟೆ ಗೊಡ ಗೊಡ ಅನ್ನೋದು ಅಥವಾ ಡಿಸೆಂಟ್ರಿಗೆ ಹೋಗೋಂಗಾಗೋದು, ಸ್ವಲ್ಪ ನೋವು ಆಗೋದು, ಇದೆಲ್ಲ ಇದ್ದೇ ಇರುತ್ತೆ. ಅದನ್ನೆಲ್ಲ ನೀವು ಕ್ಲೀನ್ ಮಾಡ್ಕೊಂಡು ಬಂದ್ರೆ ಹೊಟ್ಟೆ ಎಲ್ಲ ಶುದ್ಧವಾಗುತ್ತೆ, ಚೆನ್ನಾಗಾಗುತ್ತೆ. ಒಂದೇ ಸಾರಿ ಹೋಗೋದಿಲ್ಲ, ಹಳೆ ಸಮಸ್ಯೆ ಆದ್ರೆ ಹಂತ ಹಂತವಾಗಿ ತಗೋಬೇಕಾಗುತ್ತೆ. ಹೊಸ ಸಮಸ್ಯೆಗಳಾದ್ರೆ ಮಾತ್ರ ನಿವಾರಣೆ ಆಗುತ್ತೆ ಚೆನ್ನಾಗಿ. ಈ ರೀತಿಯಾಗಿ ಗಮನ ಇಟ್ಟು ಇದನ್ನ ಹೆಚ್ಚು ತಗೋಬಾರ್ದು, ಜೀವಕ್ಕೆ ಹಾನಿ ಬಾಧೆ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತವೆ. ಅದರಿಂದಾಗಿ ಪ್ರಮಾಣದಲ್ಲಿ ತಗೋಬೇಕು. ಮೆಡಿಕಲ್ ಇಂದ ತರ್ತಕ್ಕಂಥ ಔಷಧಿ ಅಷ್ಟೇ, ಡಾಕ್ಟರ್ ಕೊಡ್ತಕ್ಕಂಥ ಔಷಧಿ ಅಷ್ಟೇ. ಇದು ಅರ್ಧ ಮಾತ್ರೆ ತಗೊಳ್ಳಿ ಅಂದ್ರೆ ಅರ್ಧನೇ ತಗೋಬೇಕು, ಒಂದ್ ತಗೊಳ್ಳಿ ಅಂದ್ರೆ ಒಂದೇ ತಗೋಬೇಕು. ಅಥವಾ ಒಂದ್ 5 ml ತಗೊಳ್ಳಿ ಔಷಧಿನ ಅಂದ್ರೆ 5 ml ತಗೋಬೇಕು, 10 ml ಅಂದ್ರೆ 10 ml ತಗೋಬೇಕು. ಪ್ರಮಾಣದ ಮೇಲೆ ತಗೋಬೇಕು. ಹಾಗೆ ಔಷಧಿನೂ ಕೂಡ ಇದರಲ್ಲಿ ನಿಮ್ಮ ನಿಮ್ಮ ದೇಹದ ಶಕ್ತಿ, ನಿಮ್ಗೆ ಇರ್ತಕ್ಕಂಥ ರೋಗ ರುಜಿನಗಳು, ಆಪರೇಷನ್ ಇತ್ಯಾದಿ ಆಗಿದ್ರೆ ಅಥವಾ ಬೇರೆ ಏನಾದ್ರೂ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅದೆಲ್ಲವನ್ನೂ ಕೂಡ ನೋಡ್ಕೊಂಡೇ ಔಷಧಿ ಪ್ರಮಾಣ ನೀವು ತಗೊಂಡ್ರೆ ಇದರಿಂದ ಅನುಕೂಲವನ್ನ ಪಡಿಬೋದು, ಪರಿಹಾರ ಕೂಡ ಲಭ್ಯ ಆಗುತ್ತೆ. ಅನ್ಯ ಬೇರೆ ಕಡೆ ಕೂಡ ಇಂಥ ಮದ್ದಿಗೆ ಚಿಕಿತ್ಸೆಯನ್ನು ಕೊಡೋದಾದ್ರೆ ಅವರನ್ನ ಕೇಳ್ಕೊಂಡು ನೋಡ್ಕೊಂಡು ತಗೋಬಹುದು. ಆ ಥರ ತಗೊಂಡ್ರೆ ಇಂಥ ಆತ್ಮ ಸಮಸ್ಯೆಗಳು ಕೂಡ ಸರಿಯಾದ ರೀತಿಯ ಚಿಕಿತ್ಸೆ ಕೊಟ್ರೆ ಅದು ಖಂಡಿತ ನಿವಾರಣೆ ಆಗುತ್ತೆ. ಪ್ರತಿಯೊಂದು ಸಮಸ್ಯೆಗೂ ಕೂಡ ಪರಿಹಾರ ಅಂತ ಭಗವಂತ ಇಟ್ಟೇ ಇದ್ದಾನೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಈ ಒಂದು ಮದ್ದಾಕಿರ್ತಕ್ಕಂತಹ ಪೌಡ್ರಿಗೂ ಆರ್ಡರ್ ಮಾಡಲು ಈ ನಂಬರನ್ನೇ ಬಳಸ್ಬೋದು, 6364205078 ಈ ನಂಬರ್ಗೆ ಕರೆ ಮಾಡಿ ನೀವು ಬುಕ್ ಮಾಡ್ಬೋದು. ಧೂಪದ ಪೌಡ್ರು, ಆಯಿಲ್ ಇತ್ಯಾದಿ ಏನು ಬೇರೆ ವಿಡಿಯೋಗಳಲ್ಲಿ ಹೇಳ್ತೇನೆ. ಅದನ್ನು ಆರ್ಡರ್ ಮಾಡಲು ಕೂಡ ಇದೇ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಇದೇ ನಂಬರನ್ನು ಕೂಡ ಬಳಸ್ಬೋದು. ಹಸ್ತ ಸಾಮುದ್ರಿಕ ಪರಿಶೀಲನೆಯನ್ನು ಕೂಡ ನೀವು ಮಾಡಿಸ್ಬೋದು. ಅಂಗ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆಯನ್ನು ಕೂಡ ಮಾಡಿಸ್ಬೋದು. ಅಂದ್ರೆ ಒಂದು ಫೋಟೋಗಳ ಮೂಲಕ ನಿಮ್ಮ ಬಗ್ಗೆ ಇರ್ತಕ್ಕಂಥ ಸಮಸ್ಯೆಗಳು, ಇತ್ತೀಚಿನ ಫೋಟೋಗಳಾಗಬೇಕು, ಅದ್ರ ಮೂಲಕ ಪರಿಶೀಲನೆಯನ್ನ ನೀವು ಮಾಡಿಸ್ಕೋಬಹುದು. ಹಾಗೆ ಸಂಖ್ಯಾಶಾಸ್ತ್ರದ ಪರಿಶೀಲನೆಯನ್ನು ಕೂಡ ನೀವು ಮಾಡಿಸ್ಕೋಬಹುದು. ಜಾತಕ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಾಗೆ ನಿಮ್ಮ ಮನೆಗಳಿಗೆ ಸಂಬಂಧಪಟ್ಟಂತೆ ವಾಸ್ತುದೋಷ ಇತ್ಯಾದಿ ಸಮಸ್ಯೆಗಳಿದ್ರೆ ಅದಕ್ಕೂ ಕೂಡ ನೀವು ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರ ತಿಳಿಬಹುದು. ಹಾಗೆಯೇ ಯಂತ್ರ, ಮಂತ್ರ, ತಂತ್ರ ಇದನ್ನ ನೀವು ಬಳಸ್ತಾ ಇದ್ದಂತಹ ಪಕ್ಷದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ನಿಮಗೆ ಉಂಟಾಗಿದ್ರೆ ಆ ಸಮಸ್ಯೆಗಳನ್ನ ಪರಿಹಾರಕ್ಕೋಸ್ಕರ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ಒಂದು ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜೊತೆಗೆ ಧ್ಯಾನ ಮಾಡಿ ಬಾಧೆಗೊಳಗಾಗಿರ್ತಾರೆ, ಹಾಗೆ ಕುಂಡ್ಲಿ ಶಕ್ತಿ ಜಾಗೃತಿ ಮಾಡ್ಕೊಳ್ಳಿಕ್ಕೆ ಹೋಗಿ ಬಾಧೆಗೊಳಗಾಗಿರ್ತಾರೆ, ಯೋಗ ಇತ್ಯಾದಿ ಏನೇನೋ ಮಾಡ್ಲಿಕ್ಕೆ ಹೋಗಿ ಬಾಧೆಗೊಳಗಾಗಿರ್ತಾರೆ. ಆ ಸಂದರ್ಭದಲ್ಲೂ ಕೂಡ ನೀವು ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಫೋನ್ ನಂಬರ್ ಇದೇ ಆಗಿದೆ, 6364205078. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.